S S P account create ಮಾಡಬೇಕಾ? ಆದರೆ ಹೇಗೆ ಅಂತ ಗೊತ್ತಿಲ್ವಾ? ಚಿಂತಿಸಬೇಡಿ. ಈ ವಿಡಿಯೋದಲ್ಲಿ ನಾನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಹಾಗೂ ನೀವೇನ ಅಕೌಂಟ್ ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೀರಾ ಅಂದರೆ, ಅಕೌಂಟ್ ಕ್ರಿಯೇಟ್ ಮಾಡಿದ ಮೇಲೆ ಎಸ್ ಎಮ್ ಎಸ್ ಬಂದಿಲ್ಲ, I D S M S ಬಂದಿಲ್ಲ ಅಥವಾ S S P I D ಮರ್ತೀರಾ, ಅದನ್ನು ಹೇಗೆ ತೆಗೆದುಕೊಳ್ಳೋದು ಅಂತ ಕೊನೆಯಲ್ಲಿ ತೋರಿಸ್ತೀನಿ. ಅದರಿಂದ ವಿಡಿಯೋ ಕೊನೆಯವರೆಗೆ ನೋಡ್ರಿ. ಇದು ಎಸ್ ಎಸ್ ಪಿಯ ಅಫಿಷಿಯಲ್ ಪೋರ್ಟಲ್. ಈ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಡ್ತೀನಿ. ಆ ಲಿಂಕ್ ಮುಖಾಂತರ ನೀವು ಈ ಪೇಜ್ ಓಪನ್ ಮಾಡಬಹುದು. ಇಲ್ಲಿ ನೋಡ್ರಿ, "Click here to create new account" ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಬೇಕು. ಫಸ್ಟ್ ಇಲ್ಲಿ ಸ್ಟೂಡೆಂಟ್ ಆಧಾರ್ ನಂಬರ್ ಆಧಾರ್ ನಂಬರ್ ಹಾಕಿ ಕ್ಲಿಕ್ ಟು ಪ್ರೊಸೀಡ್ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡ್ರಿ, name as per Aadhaar, Aadhaar number ಅಂತಿದೆ. ನೇಮ್ ಆಸ್ ಪರ್ ಆಧಾರ್ ಹಾಕ್ರಿ, ಆಧಾರ್ ನಂಬರ್ ಹಾಕಿ, ಚೆಕ್ ಬಾಕ್ಸ್ ಟಿಕ್ ಮಾಡಿ, ಸಬ್ಮಿಟ್ ಕ್ಲಿಕ್ ಮಾಡಿ. ಸಬ್ಮಿಟ್ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಜೆಂಡರ್ ಜೆಂಡರ್ ಹಾಕಿ, ಇಮೇಲ್ I D optional ಇದೆ, ಮೊಬೈಲ್ ನಂಬರ್ ಹಾಕಿ. ಮೊಬೈಲ್ ನಂಬರ್ ಹಾಕಿದ ಮೇಲೆ ಸಲ್ಲಿಸಿ ಕ್ಲಿಕ್ ಮಾಡಿದ ಮೇಲೆ ಒಂದು ಒ ಟಿ ಪಿ ಹೋಗುತ್ತೆ ಮೊಬೈಲ್ ನಂಬರಿಗೆ. ಅಕಸ್ಮಾತ್ ಆಗಿ ಒ ಟಿ ಪಿ ಹೋಗೇ ಇಲ್ಲ, ಇಲ್ಲಿ ಎಂಟರ್ ಒ ಟಿ ಪಿ ಅಂತ ತೋರಿಸೇ ಇಲ್ಲ ಅಂದ್ರೆ ಮೊಬೈಲ್ ನಂಬರ್ ಆವಾಗಲೇ ನಿಮ್ಮ ಫ್ಯಾಮಿಲಿನಲ್ಲಿ ಯಾರನ್ನ ಯೂಸ್ ಮಾಡಿದ್ದಾರೆ ಎಸ್ ಎಸ್ ಪಿ ಅಕೌಂಟಿಗೆ ಅಂತ ಅರ್ಥ ಅದು. ಒ ಟಿ ಪಿ ಬಂದ ಮೇಲೆ ಒ ಟಿ ಪಿ ಹಾಕಿ ಸಲ್ಲಿಸಿ ಅಂತ ಕ್ಲಿಕ್ ಮಾಡಿ. ಒ ಟಿ ಪಿ ಸಬ್ಮಿಟ್ ಆದ ಮೇಲೆ ಪಾಸ್ವರ್ಡ್ ನೀವು ಸೆಟ್ ಮಾಡ್ಕೋಬೇಕು. ಪಾಸ್ವರ್ಡ್ ಮಿನಿಮಮ್ ಏಯ್ಟ್ ಕ್ಯಾರೆಕ್ಟರ್ಸ್ ಇಂದ ಫಿಫ್ಟೀನ್ ಕ್ಯಾರೆಕ್ಟರ್ಸ್ ಇರಬೇಕು. ಒಂದು ನಂಬರ್ ಇರಬೇಕು ಅದರಲ್ಲಿ, ಒಂದು ಕ್ಯಾಪಿಟಲ್ ಲೆಟರ್, ಒಂದು ಸ್ಮಾಲ್ ಲೆಟರ್, ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು. ಪಾಸ್ವರ್ಡ್ ಹಾಕಿದ ಮೇಲೆ ಸಲ್ಲಿಸಿ ಅಂತ ಕ್ಲಿಕ್ ಮಾಡಿ. ಸಬ್ಮಿಟ್ ಮಾಡಿದ ಮೇಲೆ S S P account create ಆಗುತ್ತೆ ನಿಮ್ದು. ಆಮೇಲೆ S S P I D ನಿಮಗೆ ಎಸ್ ಎಂ ಎಸ್ ಮುಖಾಂತರ ಮೆಸೇಜ್ ಬರುತ್ತೆ. ಸಪೋಸ್ ಎಸ್ ಎಂ ಎಸ್ ಬಂದಿಲ್ಲ, ಆ ಟೈಮ್ನಲ್ಲಿ ಏನ್ ಮಾಡ್ಬೇಕಂದ್ರೆ ಮತ್ತೆ S S P official website ನಲ್ಲಿ ಬಂದು ಮತ್ತೆ ಇಲ್ಲಿ "Click here to new account" ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ ಮತ್ತೆ ನೀವು ಆಧಾರ್ ಕಾರ್ಡ್ ನಂಬರ್ ಹಾಕಿ ಕ್ಲಿಕ್ here to proceed ಮಾಡಬೇಕು. ಕ್ಲಿಕ್ here to proceed ಮಾಡಿದ ಮೇಲೆ ಈ ತರ ಪಾಪಪ್ ಬರುತ್ತೆ. ಆ ಪಾಪಪ್ ನಲ್ಲಿ ನಿಮ್ದು S S P I D, ಆಮೇಲೆ ಮೊಬೈಲ್ ನಂಬರ್ ಏನು ಲಾಸ್ಟ್ ಫೋರ್ ಡಿಜಿಟ್ಸ್ ತೋರಿಸುತ್ತೆ. ಇದೇ ನಿಮ್ಮ S S P I D. In case ನೀವು ಎಸ್ ಎಸ್ ಪಿ ಪಾಸ್ವರ್ಡ್ ಮರ್ತಿದ್ರೆ ಇಲ್ಲಿ ಲಾಗಿನ್ ಇದೆಯಲ್ಲ, "Click here to login", login ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಫರ್ಗೋಟ್ ಪಾಸ್ವರ್ಡ್ ಇದೆಯಲ್ಲ, ಫರ್ಗೋಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಯೂಸರ್ I D, new password ಹಾಕಿದ ಮೇಲೆ ಗೆಟ್ ಒ ಟಿ ಪಿ click ಮಾಡಿ. ಒ ಟಿ ಪಿ ಹಾಕಿದ ಮೇಲೆ ನಿಮ್ಮದು ಪಾಸ್ವರ್ಡ್ ಸೆಟ್ ಆಗುತ್ತೆ. ಹೀಗಾಗಿ ನೀವು ಅಕೌಂಟ್ ಕ್ರಿಯೇಟ್ ಮಾಡೋದು ಮಾತ್ರವಲ್ಲ, S S P I D ಮರೆತರು ಅಥವಾ ಎಸ್ ಎಂ ಎಸ್ ಬರಲಿಲ್ಲ ಅಂದ್ರೂ ಸುಲಭವಾಗಿ ಪಡೆದುಕೊಳ್ಳಬಹುದು. ಈ ವಿಡಿಯೋ ಹೆಲ್ಪ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.